ಇದೊಂದು ಆಹಾರದಲ್ಲಿ ಕಂಡು ಬರುವಂತ ಒಂದು ಅತಿ ಅತ್ಯಮೂಲ್ಯ ಆ, ಖನಿಜ ಅಂತ ಹೇಳ್ತೀವಿ, ಖನಿಜ ಸಂಪತ್ತು, ಮಿನರಲ್ಸ್ ಅಂತ ಹೇಳ್ತೀವಿ. ಸೊ ಇದು ಕೆಲವೊಂದು ವಿಟಮಿನ್ ಮಿನರಲ್ಸ್ ಇರ್ಬೋದು ನಮ್ಮ ಬಾಡಿನಲ್ಲಿ. ಇವತ್ತು ಅಮಿನೋ ಆಸಿಡ್ಸ್ ಅಂತ ಹೇಳ್ತೀವಿ, ಅದು ನಮ್ಮ ಬಾಡಿನಲ್ಲೇ ರಿಲೀಸ್ ಆಗುತ್ತೆ ಕೆಲವೊಂದು. ಸೊ ಬಟ್ ಕ್ರೋಮಿಯಂ ಅನ್ನೋದು ಯಾವಾಗ್ಲೂ ಕೂಡ ಹೊರಗಡೆಯಿಂದ ನಾವು ತಗೊಳ್ಳೇಬೇಕಾಗತ್ತೆ. ಹೊರಗಡೆಯಲ್ಲಿ ಆಹಾರದಲ್ಲಿ ಕಂಡು ಬರುವಂತಹ ಒಂದು ಅತ್ಯಮೂಲ್ಯ ಅತ್ಯಗತವಾಗಿರುವಂತಹ ಖನಿಜ ಆಗಿರುತ್ತೆ. ಸೊ ನಾರ್ಮಲಿ ಇದು ಎರಡು ರೀತಿಯಲ್ಲಿ ಇರುತ್ತೆ. ಸೊ ಹೇಗೆ ಅಂದ್ರೆ ಎರಡು ರೂಪದಲ್ಲಿ, ಒಂದು ಟ್ರಿವ್ಯಾಲೆಂಟ್ ಆ ಕ್ರೋಮಿಯಂ ಅಂತ ಹೇಳ್ತೀವಿ, ಇನ್ನೊಂದು ಹೆಕ್ಸಾವಲೆಂಟ್ ಕ್ರೋಮಿಯಂ ಅಂತ ಹೇಳ್ತೀವಿ. ಟ್ರಿವಾಲೆಂಟ್ ಕ್ರೋಮಿಯಂ ಅನ್ನೋದು ಅದು ನಮ್ಮ ಮನುಷ್ಯರಿಗೆ ಸುರಕ್ಷಿತವಾಗಿ ಯೂಸ್ ಮಾಡುವಂತದ್ದು. ಹೆಕ್ಸಾವಲೆಂಟ್ ಕ್ರೋಮಿಯಂ ಅನ್ನೋದು ಅದು ನಮ್ಮ ಬಾಡಿಗೆ ಅದು ವಿಷ. ಸೊ ನಮ್ಗೆ ಬೇಕಾಗಿರೋದು ಒಳ್ಳೆ ಕ್ರೋಮಿಯಂ ಅಂದ್ರೆ ಟ್ರಿವಾಲೆಂಟ್ ಕ್ರೋಮಿಯಂ ಅಂತ ಹೇಳ್ತೀವಿ. ಇದು ಏನ್ ಮಾಡತ್ತೆ ಟ್ರಿವಾಲೆಂಟ್ ಕ್ರೋಮಿಯಂ ಕ್ರೋಮಿಯಂ ಅನ್ನೋದು ಆಹಾರದಲ್ಲಿ ಮತ್ತು.